ನಮಸ್ತೆ, ಬನ್ನಿ ನಿಮ್ಮ ಪೂರ್ವಜರ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಸಂದೇಶ ಏನಿದೆ ನೋಡೋಣ. ಓಕೆ, ಸೊ ತುಂಬ ಕಾರ್ಡ್ಸ್ ಒಟ್ಟಿಗೆ ಬಂತು. We are proud of you and aware of your achievement ಅಂತ ಇದೆ. ನಿಮ್ಮ ಬಗ್ಗೆ ಅವರಿಗೆ ಹೆಮ್ಮೆ ಇದೆ, ಗೌರವ ಇದೆ. ನೀವೇನು ಸಾಧನೆ ಮಾಡಿದ್ದೀರಾ ಅದ್ರ ಬಗ್ಗೆ ಅವರಿಗೆ ಗೊತ್ತಿದೆ ಅನ್ನುವಂಥದ್ದು ಇದೆ. ನಿಮ್ಮ ಇನ್ನರ್ ವಾಯ್ಸ್ ಏನು ಹೇಳುತ್ತೆ ಅದನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಮನಸ್ಸಿನ ಆಳದ ಗೈಡೆನ್ಸ್ ಮುಖಾಂತರ ನಿಮಗೆ ಮಾಹಿತಿನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪಕ್ಷಿಗಳ ಮುಖೇನ ನಿಮ್ಮನ್ನು ಭೇಟಿಯಾಗುವಂಥ ಅಥವಾ ಪಕ್ಷಿಗಳನ್ನ ನೋಡಿದಾಗ ನೀವು ಅವರೇ ನಿಮ್ಮನ್ನು ನೋಡ್ತಿದ್ದಾರೆ ಅನ್ನುವಂಥ ರೀತಿಲಿ ಫೀಲ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಹೊಸ ಆಪರ್ಚುನಿಟಿ ಬರ್ತಾ ಇದೆ. ಫ್ಯೂಚರ್ ಕಡೆ ಗಮನನ ಕೊಡಿ. ಬರ್ತಾ ಇರುವಂಥ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ನಿಮ್ಮ ಜೀವನನ ಬೆಳಕು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಸ್ಟ್ರಾಂಗ್ ಆಗಿ ಇದ್ದೀರಾ, ಇನ್ನೊಂದಷ್ಟು ಹೆಲ್ಪ್ ಬೇಕು ನಿಮಗೆ ಅಂತ ಅನ್ನಿಸ್ತಾ ಇದೆ. ಸೊ ಅವರು ನಿಮಗೆ ಯಾವಾಗ ಬೇಕಾದರೂ ಸಹಾಯಕ್ಕೆ ಬರ್ತಾರೆ ಅಥವಾ ಯಾರನ್ನಾದರೂ ಸಹಾಯಕ್ಕೆ ಕಳಿಸ್ಕೊಡ್ತಾರೆ. ಸೊ ಹಾಗಾಗಿ ನಿಮ್ಮ ಇಂಟ್ಯೂಷನ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ. ಯಾವ ರೀತಿಯ ಸಹಾಯ ಬೇಕು, ಯಾವ ಸಮಯದಲ್ಲಿ ಏನು ರೀತಿ ನಿಮ್ಮ ಇಂಟ್ಯೂಷನ್ನ ಉಪಯೋಗಿಸ್ಕೊಂಡು ಸಮಸ್ಯೆಯಿಂದ ಹೊರಗೆ ಬರಬೇಕು ಅನ್ನೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಒಂಚೂರು ಬ್ಲಾಕೇಜಸ್ ಇದೆ ಮತ್ತು ಎಮೋಷ್ನಲ್ ಬ್ಲಾಕೇಜಸ್ ಇದೆ. ಭಾವನಾತ್ಮಕವಾಗಿ ಇರಲಿ, ವ್ಯವಹಾರದಲ್ಲಿ ಆಗಿರಲಿ, ಒಂದಷ್ಟು ಸಮಸ್ಯೆಗಳು ನಿಮ್ಮನ್ನು ಹಿಡಿದು ನಿಲ್ಲಿಸ್ತಾ ಇದೆ. ಅದರಿಂದ ಹೊರ ಬರಬೇಕು, ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ, ನಾವು ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇಪ್ಪತ್ತೊಂದು ಆರು ಮೂವತ್ತೆರಡು ಏಳು ಹದಿನಾಲ್ಕು ಮೂವತ್ತೊಂಬತ್ತು ನಂಬರ್ ಇಂಪಾರ್ಟೆಂಟ್ ಇರಬಹುದು. ಮತ್ತು ಮೂವತ್ತೊಂಬತ್ತು ಒಂದು ನಲವತ್ನಾಲ್ಕು ಮೂರು ನಂಬರ್ ಕೂಡ ಇಂಪಾರ್ಟೆಂಟ್ ಇದೆ. ಸೊ ನೀವು ನಿಮ್ಮ ಜೀವನದಲ್ಲಿ ಚೇಂಜ್ ಬರ್ತಾ ಇದೆ, ಆ ಚೇಂಜಿಗೋಸ್ಕರ ನಿಮ್ಮನ್ನು ನೀವು ತಯಾರು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ರೀತಿಯಲ್ಲಿ ನಿಮ್ಮ ಜೀವನ ಶೈಲಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಟ್ರಿಪ್ ಹೋಗ್ತೀರಾ ಅನ್ನುವಂಥದ್ದು ಇದೆ. ನೆಕ್ಸ್ಟ್ ಟ್ರಿಪ್ ಮಾರ್ಕ್ ಮಾಡಿ ಇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ. ಮೀನುಗಾರಿಕೆ ಮಾಡ್ತಾ ಇರೋರಿಗೂ ಕೂಡ ಸಾಕಷ್ಟು ಯಶಸ್ಸು ಬರುತ್ತೆ ಅನ್ನುವಂಥದ್ದು ಇದೆ. ನಿಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದೀವಿ, ಸಹಾಯ ಮಾಡ್ತಾ ಇದ್ದೀವಿ, ಇಂಪಾರ್ಟೆಂಟ್ ವ್ಯಕ್ತಿಗಳನ್ನ ನಿಮ್ಮ ಜೀವನಕ್ಕೆ ಕಳಿಸ್ತಾ ಇದ್ದೀವಿ, ಅವರನ್ನು ಪ್ರೀತಿಯಿಂದ ಬರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಸಿಚುವೇಶನ್ನ, ನಿಮ್ಮ ಲೈಫನ್ನು ಕಂಟ್ರೋಲಿಗೆ ತಗೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಕೈಲಿ ಈ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಓವರ್ ಸ್ಪೀಡಲ್ಲಿ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಪ್ರೀತಿನ ನಂಬಿ ಅಂತ ಇದ್ದಾರೆ. ಸೊ ನಂಬಿಕೆ, ಪ್ರೀತಿ ಹೊಗಳಿಕೆ ಎಲ್ಲವೂ ಕೂಡ ಇದೆ. ನಿನ್ನನ್ನು ನೀನು ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೊ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮನ್ನು ನೀವು ನಂಬಬೇಕು ಅಂತ ಹೇಳ್ತಿದ್ದಾರೆ. ನಿನ್ನ ಕ್ಷಮತೆನ ನೀನು ನಂಬು, ನಿನ್ನನ್ನು ನೀನು ಹೆಚ್ಚು ಗೌರವದಿಂದ ನೋಡು ಅಂತ ಹೇಳ್ತಿದ್ದಾರೆ. ಸೊ ಒಂಟಿತನ ಕಾಡ್ತಾ ಇರ್ಬೋದು, ಕೆಲವು ಸತಿ ಯಾರೂ ಇಲ್ಲ ಅಂತ ಅನ್ನಿಸ್ಬಹುದು, ಬಟ್ ನಾವು ಯಾವಾಗಲೂ ನಿನ್ನ ಜೊತೆ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಈ ಮೂರು ಕಾರ್ಡು ನಿಮ್ಮನ್ನು ನೀವು ನಂಬಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮನ್ನು ನೀವು ನಂಬಿ. ಹನ್ನೆರಡು, ಇಪ್ಪತ್ತೆಂಟು, ಹದಿನಾರು ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಮನಸ್ಸಲ್ಲೇ ಒಂದು ಕೃತಜ್ಞತೆನ ಸಲ್ಲಿಸಿ, ಮಹಾಪರಮಶಿವನ್ನ ಪ್ರಾರ್ಥನೆ ಮಾಡಿ ಅವರಿಗೆ ಒಂದು ಮುಕ್ತಿನ ಕೊಡು ಅಂತ ಕೇಳ್ಕೊಳ್ಳಿ. ಒಳ್ಳೆಯದಾಗಲಿ ಎಲ್ರಿಗೂ. ಸೊ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.